ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯವು ಭಾರತದ ಅತ್ಯಂತ ಪವಿತ್ರ ತೀರ್ಥಕ್ಷೇತ್ರಗಳಲ್ಲಿ ಒಂದು. ಆಂಧ್ರಪ್ರದೇಶದ ಕರ್ನೂಲು ಜಿಲ್ಲೆಯ ನಲ್ಲಮಲೈ ಬೆಟ್ಟಗಳ ಮಧ್ಯೆ ಕೃಷ್ಣಾ ನದಿಯ ದಡದಲ್ಲಿ ನೆಲೆಸಿರುವ ಈ ದೇವಾಲಯವು ಶಿವಶಕ್ತಿಯ ಸಂಗಮ ಸ್ಥಳವಾಗಿದೆ. ಇದು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಎರಡನೆಯದು ಮತ್ತು ಅಷ್ಟಾದಶ ಮಹಾಶಕ್ತಿ ಪೀಠಗಳಲ್ಲಿ ಒಂದು. ಇಲ್ಲಿ ಶಿವನು ಮಲ್ಲಿಕಾರ್ಜುನ ರೂಪದಲ್ಲಿ ಮತ್ತು ಪಾರ್ವತಿಯು ಭ್ರಮರಾಂಬ ರೂಪದಲ್ಲಿ ವಿರಾಜಮಾನರಾಗಿದ್ದಾರೆ. ದಕ್ಷಿಣ ಭಾರತದಲ್ಲಿ ದಕ್ಷಿಣ ಕಾಶಿ ಎಂದು ಕರೆಯಲ್ಪಡುವ ಈ ಕ್ಷೇತ್ರವು ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಪೌರಾಣಿಕ ಕಥೆಗಳು ಮತ್ತು ಉಗಮ ಶ್ರೀಶೈಲದ ಪೌರಾಣಿಕ ಕಥೆಗಳು ಶಿವಪುರಾಣ ಮತ್ತು ಇತರ ಗ್ರಂಥಗಳಲ್ಲಿ ವಿಸ್ತಾರವಾಗಿ ವರ್ಣಿತವಾಗಿವೆ. ಮುಖ್ಯ ಕಥೆಗಳು. ಒಂದು. ಗಣೇಶ ಕಾರ್ತಿಕೇಯ ಕತೆ. ಶಿವಪಾರ್ವತಿಯ ಮಕ್ಕಳಾದ ಗಣೇಶ ಮತ್ತು ಕಾರ್ತಿಕೇಯರ ನಡುವೆ ಯಾರು ಮೊದಲು ವಿವಾಹವಾಗುವರು ಎಂಬ ವಿವಾದ ಉಂಟಾಯಿತು. ಶಿವನು ಜಗತ್ತನ್ನು ಮೂರು ಸುತ್ತು ಬಂದವನು ಮೊದಲು ವಿವಾಹವಾಗುವನು ಎಂದನು. ಕಾರ್ತಿಕೇಯನು ಮಯೂರ ವಾಹನದಲ್ಲಿ ಜಗತ್ತು ಸುತ್ತಲೂ ಹೊರಟನು. ಆದರೆ ಗಣೇಶನು ತನ್ನ ತಂದೆ ತಾಯನ್ನು ಪ್ರದಕ್ಷಿಣೆ ಮಾಡಿ ನನ್ನ ಜಗತ್ತು ನೀವೇ ಎಂದು ವಿವಾಹಕ್ಕೆ ಅರ್ಹನಾದನು. ಕೋಪಗೊಂಡ ಕಾರ್ತಿಕೇಯನು ಕ್ರೌಂಚ ಪರ್ವತಕ್ಕೆ ಹೋದನು. ಶಿವಪಾರ್ವತಿ ಅವನನ್ನು ಸಮಾಧಾನಪಡಿಸಲು ಬಂದಾಗ ಅವರು ಶ್ರೀಶೈಲದಲ್ಲಿ ನೆಲೆಸಿದರು. ಇಲ್ಲಿ ಶಿವನು ಮಲ್ಲಿಕಾರ್ಜುನನಾಗಿ ಮತ್ತು ಪಾರ್ವತಿಯು ಭ್ರಮರಾಂಬೆಯಾಗಿ ಪ್ರತ್ಯಕ್ಷರಾದರು. ಎರಡು. ಭ್ರಮರಾಂಬಾ ಕತೆ. ದಕ್ಷಯಾಗದಲ್ಲಿ ಸತಿಯ ಆತ್ಮಾಹುತಿಯ ನಂತರ ಶಿವನು ಆಕ್ರೋಶದಿಂದ ಸತಿಯ ದೇಹವನ್ನು ಹೊತ್ತು ತಾಂಡವ ನೃತ್ಯ ಮಾಡಿದನು. ವಿಷ್ಣುವಿನ ಸುದರ್ಶನ ಚಕ್ರದಿಂದ ಸತಿಯ ಅಂಗಗಳು ಭೂಮಿಯಲ್ಲಿ ಬಿದ್ದವು. ಶ್ರೀಶೈಲದಲ್ಲಿ ಸತಿಯ ಮೇಲ್ಭಾಗದ ತುಟಿ ಬಿದ್ದಿತು ಎಂದು ನಂಬಲಾಗಿದೆ. ಇದರಿಂದ ಇಲ್ಲಿ ಭ್ರಮರಾಂಬ ಜೇನುನಿ ರೂಪದ ಪಾರ್ವತಿ ಶಕ್ತಿಪೀಠವಾಯಿತು. ಒಮ್ಮೆ ಅರುಣಾಸುರನೆಂಬ ರಾಕ್ಷಸನನ್ನು ಕೊಲ್ಲಲು ಪಾರ್ವತಿಯು ಭ್ರಮರಿ ಜೇನು ರೂಪದಲ್ಲಿ ಅನೇಕ ಜೇನುಗಳನ್ನು ಸೃಷ್ಟಿಸಿ ಅವನನ್ನು ಸಂಹಾರ ಮಾಡಿದಳು. ಮೂರು. ಚಂದ್ರವತಿ ಕತೆ. ಚಂದ್ರವತಿ ಎಂಬ ರಾಜಕುಮಾರಿ ಇಲ್ಲಿ ಕುರುಬರೊಂದಿಗೆ ವಾಸಿಸುತ್ತಿದ್ದಳು. ಒಮ್ಮೆ ಅವಳು ಸ್ವಯಂಭೂ ಶಿವಲಿಂಗವನ್ನು ಕಂಡು ಮಲ್ಲಿಗೆ ಹೂವುಗಳಿಂದ ಪೂಜಿಸಿದಳು. ಅದರಿಂದ ಶಿವನು ಅ ಮಲ್ಲಿಕಾರ್ಜುನ ಮಲ್ಲಿಗೆ ಅರ್ಜುನ ಎಂಬ ಹೆಸರನ್ನು ಪಡೆದನು. ಈ ಲಿಂಗವು ಸ್ವಯಂಭೂ ಸ್ವತಃ ಉದ್ಭವಿಸಿದ್ದು ಎಂದು ನಂಬಲಾಗಿದೆ. ಇತಿಹಾಸ. ಶ್ರೀಶೈಲದ ಇತಿಹಾಸ ಅತ್ಯಂತ ಪ್ರಾಚೀನ. ಶಾತವಾಹನ ರಾಜವಂಶದ ಕಾಲದ ಕ್ರೀಶ ಎರಡನೇ ಶತಮಾನ ಶಾಸನಗಳಲ್ಲಿ ಇದರ ಉಲ್ಲೇಖವಿದೆ. ಶಾತವಾಹನ ಅರಸರು, ಇಕ್ಷ್ವಾಕುಗಳು, ಪಲ್ಲವರು, ಚಾಲುಕ್ಯರು, ಕಾಕತೀಯರು, ರೆಡ್ಡಿ ರಾಜರು, ವಿಜಯನಗರ ಅರಸರು, ಕೃಷ್ಣದೇವರಾಯರು ರಾಜಗೋಪುರ ನಿರ್ಮಿಸಿದರು ಮತ್ತು ಛತ್ರಪತಿ ಶಿವಾಜಿ ಮಹಾರಾಜರು ದೇವಾಲಯಕ್ಕೆ ದೇಣಿಗೆ ನೀಡಿ ಅಭಿವೃದ್ಧಿಪಡಿಸಿದರು. ಪ್ರಾಚೀನ ಕಾಲದಲ್ಲಿ ಬೌದ್ಧ ಕೇಂದ್ರವೂ ಆಗಿತ್ತು. ನಾಗಾರ್ಜುನಾಚಾರ್ಯರು ಇಲ್ಲಿ ವಾಸಿಸಿದ್ದರು. ವೀರಶೈವ ಸಂತರು ಮತ್ತು ಲಿಂಗಾಯತ ಭಕ್ತರು ಅಕ್ಕಮಹಾದೇವಿ, ಅಲ್ಲಮಪ್ರಭು ಇಲ್ಲಿ ತಪಸ್ಸು ಮಾಡಿದ್ದರು. ದ್ರಾವಿಡ ಶೈಲಿಯಲ್ಲಿ ನಿರ್ಮಿತವಾದ ದೇವಾಲಯದಲ್ಲಿ ವಿಜಯನಗರ ಕಾಲದ ಕೆತ್ತನೆಗಳು ಅದ್ಭುತವಾಗಿವೆ. ಮಹತ್ವ, Jyotirlinga ಮತ್ತು ಶಕ್ತಿ.
ಪೀಠ ಭಾರತದಲ್ಲಿ ಒಂದೇ ಸ್ಥಳದಲ್ಲಿ ಜ್ಯೋತಿರ್ಲಿಂಗ ಮತ್ತು ಮಹಾಶಕ್ತಿ ಪೀಠ ಇರುವ ಕೇವಲ ಮೂರು ಕ್ಷೇತ್ರಗಳಲ್ಲಿ ಒಂದು, ಇತರೆರಡು ಮಹಾಕಾಳೇಶ್ವರ ಮತ್ತು ಓಂಕಾರೇಶ್ವರ. ಇಲ್ಲಿ ದರ್ಶನ ಮಾಡುವುದರಿಂದ ಮೋಕ್ಷ ಪ್ರಾಪ್ತಿ, ಪಾಪ ವಿಮೋಚನೆ, ಎಲ್ಲ ಇಚ್ಛೆಗಳು ಈಡೇರುತ್ತವೆ ಎಂಬ ನಂಬಿಕೆ. ಮಹಾಶಿವರಾತ್ರಿ, ಉಗಾದಿ, ದಸರಾ ಸಮಯದಲ್ಲಿ ಲಕ್ಷಾಂತರ ಭಕ್ತರು ಆಗಮಿಸುತ್ತಾರೆ. ಪ್ರಕೃತಿ ಸೌಂದರ್ಯ, ನಲ್ಲಮಲೈ ಅರಣ್ಯ, ಕೃಷ್ಣಾ ನದಿ, ಪಾತಾಳಗಂಗೆ, ಸಿಕಾರೇಶ್ವರ ದೇವಾಲಯ, ಅಕ್ಕಮಹಾದೇವಿ ಗುಹೆಗಳು ಇತ್ಯಾದಿ ಆಕರ್ಷಣೆಗಳು. ಶ್ರೀಶೈಲಕ್ಕೆ ತಲುಪುವ ಮಾರ್ಗಗಳು. ಶ್ರೀಶೈಲವು ಆಂಧ್ರಪ್ರದೇಶದ ಕರ್ನೂಲು ಜಿಲ್ಲೆಯ ನಲ್ಲಮಲೈ ಬೆಟ್ಟಗಳಲ್ಲಿ ಇದೆ. ಹೈದರಾಬಾದ್ನಿಂದ ಸುಮಾರು ಇನ್ನೂರ ಹತ್ತರಿಂದ ಇನ್ನೂರ ಮೂವತ್ತು ಕಿಲೋಮೀಟರ್ ದೂರ ಇದೆ. ವಿಮಾನ ಮಾರ್ಗ ಹತ್ತಿರದ ವಿಮಾನ ನಿಲ್ದಾಣ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹೈದರಾಬಾದ್ನಿಂದ ಇನ್ನೂರ ಮೂವತ್ತು ಕಿಲೋಮೀಟರ್ ಇದೆ. ಅಲ್ಲಿಂದ ಬಸ್ ಅಥವಾ ಟ್ಯಾಕ್ಸಿ ಮೂಲಕ ಐದರಿಂದ ಆರು ಗಂಟೆಗಳಲ್ಲಿ ತಲುಪಬಹುದು. ರೈಲು ಮಾರ್ಗ ಹತ್ತಿರದ ರೈಲು ನಿಲ್ದಾಣ ಮಾರ್ಕಾಪುರ ರೋಡ್ ಎಂಬತ್ನಾಲ್ಕು ಕಿಲೋಮೀಟರ್. ಅಲ್ಲಿಂದ ಬಸ್ ಅಥವಾ ಟ್ಯಾಕ್ಸಿ ಮೂಲಕ ಎರಡರಿಂದ ಮೂರು ಗಂಟೆಗಳು. ಇತರ ನಿಲ್ದಾಣಗಳು ನಂದ್ಯಾಲ ಅಥವಾ ಕರ್ನೂಲು. ರಸ್ತೆ ಮಾರ್ಗ ಹೈದರಾಬಾದ್ನಿಂದ ಏಳ್ನೂರ ಅರವತ್ತೈದು ಮೂಲಕ ನೇರ ಬಸ್ ಸೌಲಭ್ಯ. ಖಾಸಗಿ ವಾಹನದಲ್ಲಿ ಘಾಟ್ ರಸ್ತೆಯ ಮೂಲಕ ಸುಂದರ ಪ್ರಕೃತಿ ದೃಶ್ಯ ಆನಂದಿಸಬಹುದು. ವಾಸ್ತವ್ಯ ಸೌಲಭ್ಯಗಳು ಶ್ರೀಶೈಲದಲ್ಲಿ ದೇವಸ್ಥಾನದ ಗೆಸ್ಟ್ ಹೌಸ್ಗಳು, ಖಾಸಗಿ ಹೋಟೆಲ್ಗಳು ಮತ್ತು ಧರ್ಮಶಾಲೆಗಳು ಲಭ್ಯ. ಆಹಾರ ಸೌಲಭ್ಯಗಳು ನಿತ್ಯ ಅನ್ನದಾನಂ, ದೇವಾಲಯದ ಅನ್ನಪೂರ್ಣ ಭವನದಲ್ಲಿ ಉಚಿತ ಭೋಜನ. ಸಮಯ ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಮೂರು ಮತ್ತು ಸಂಜೆ ಏಳರಿಂದ ಒಂಬತ್ತು. ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನವು ಭಕ್ತರಿಗೆ ಆಧ್ಯಾತ್ಮಿಕ ಶಾಂತಿ ಮತ್ತು ದಿವ್ಯ ಅನುಭವ ನೀಡುತ್ತದೆ. ಒಮ್ಮೆಯಾದರೂ ಈ ಪವಿತ್ರ ಕ್ಷೇತ್ರಕ್ಕೆ ಭೇಟಿ ನೀಡಿ ಶಿವಶಕ್ತಿಯ ಕೃಪೆಗೆ ಪಾತ್ರರಾಗಿ. ಓಂ ನಮಃ ಶಿವಾಯ. ಜೈ ಭ್ರಮರಾಂಬ. ನಿಮ್ಮ ಅಮೂಲ್ಯ ಸಮಯಕ್ಕೆ ಧನ್ಯವಾದಗಳು. ಈ ಜ್ಞಾನಪ್ರದ ವಿಷಯ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೆಚ್ಚಿನ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿಷಯಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ.